ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಶಾರದಾ ಹತ್ರ ಬಂದ ಅನುಸೂಯ ಹೊಟ್ಟೆ ಬಟ್ಟೆ ಕಟ್ಟಿ ಅವನನ್ನು ಎತ್ತು ಒತ್ತು ಸಾಕ್ತೆ, ಅದಕ್ಕೆ ಬೆಲೆನೇ ಇಲ್ವಾ ಶಾರದಾ ಅಂತ ಈ ಕಡೆ ನರಸಿಂಹನ ಬಗ್ಗೆ ಹೇಳ್ತಾ ಇರಬೇಕಾದ್ರೆ, ಋಣ ಇರಬೇಕಮ್ಮ ಎಲ್ಲದಕ್ಕೂ, ಎಷ್ಟೆಷ್ಟು ದಿನ ಋಣ ಇರುತ್ತೋ ಅಷ್ಟಷ್ಟು ದಿನ ಅವ್ರ ಜೊತೆ ನಾವು ಇರ್ತೀವಿ ಅಷ್ಟೇ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ನೋಡಿ ಅಮ್ಮ, ಋಣ ಮುಗಿದ್ಮೇಲೆ ನಾವಾಗ ನಾವೇ ಬಿಟ್ಟು ಹೋಗ್ಬೇಕಾಗುತ್ತೆ ಅಥವಾ ಅವರೇ ನಮ್ಮಿಂದ ದೂರ ಆಗ್ತಾರೆ ಅಂತ ಮತ್ತೆ ಕಣ್ಣೀರು ಹಾಕ್ಕೊಂಡು ಶಾರದಾ ಹೇಳ್ತಾ ಇರಬೇಕಾದ್ರೆ, ಈ ಮಾತನ್ನ ನೀನು ಏನಕ್ಕೆ ಹೇಳ್ತಿದ್ಯಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಶಾರದಾ ಅಂತ ಅನುಸೂಯ ಹೇಳ್ತಾ ಇರ್ತಾಳೆ. ಆಗ ಅನುಸೂಯ ಹೇಳ್ತಾ ಇರ್ತಾಳೆ, ಆದರೆ ಶಾರದಾ, ಇಷ್ಟು ವರ್ಷದಿಂದ ನಿನಗೆ ಎಷ್ಟು ಕಷ್ಟ ಕೊಟ್ಬಿಟ್ಟೆ, ನಿನ್ನ ಕಣ್ಣಲ್ಲಿ ನೀರಾಕ್ತೆ, ನೀನು ಕಷ್ಟಪಟ್ಟಿದ್ದ ದುಡ್ಡನ್ನೆಲ್ಲ ನಾನು ಕಿತ್ಕೊಂಡು ತಿಂದ್ಬಿಟ್ಟೆ, ಊರಲ್ಲಿರೋ ನಿನ್ನ ಹೆಸ್ರಲ್ಲಿರೋ ಮನೆನ ನನ್ನ ಹೆಸ್ರಿಗೆ ಮಾಡಬೇಕು ಅಂತ ತುಂಬ ತುಂಬ ಕಷ್ಟಪಟ್ಟೆ, ಹಾಗೆ ಇಲ್ಲಿಗೆ ಬಂದಿದ್ದು ನನ್ನ ಲಾಭಕ್ಕೋಸ್ಕರ ನಾನು ಇಲ್ಲಿಗೆ ಬಂದೆ ಅಂತ ಅಂದಾಗ ಶಾರದನಿಗೆ ಶಾಕ್ ಆಗ್ತಾ ಇರುತ್ತೆ. ಆದರೆ ಯಾವಾಗ ನನ್ನ ಮಗ ನನ್ನನ್ನು ಎಡಗಾಲಲ್ಲಿ ಒದ್ದು ಹೋದ್ನೋ ಆವಾಗ ನನಗೆ ನಿನ್ನ ಬೆಲೆ ನನಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು ಶಾರದಾ ಅಂತ ಕಣ್ಣೀರು ಹಾಕೊಂಡು ಅನುಸೂಯ ಹೇಳ್ತಾ ಇರ್ತಾಳೆ. ಆಗ ಶಾರದಾ ಸಮಾಧಾನ ಮಾಡ್ಕೋತಾ ಇರ್ತಾಳೆ, ಅಮ್ಮ ತಲೆ ಕೆಡಿಸ್ಕೋಬೇಡಿ, ಆಗಿದ್ದೆಲ್ಲ ಆಗೋಯ್ತು, ಬಿಟ್ಟಾಕಿ ಮುಂದೆ ನಾವೆಲ್ಲರೂ ಚೆನ್ನಾಗಿರೋಣ ಆಯಿತಾ, ನನ್ನ ಜೊತೆ ನೀವು ಯಾವಾಗಲೂ ಇರ್ತೀರಾ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಶಾರದಾ, ಆದರೆ ನನಗೆ ಅರ್ಥನೇ ಆಗಲಿಲ್ಲ, ನಿನ್ನಂಥ ಒಳ್ಳೆಯ ಹುಡುಗಿ ಜೊತೆ ಸಂಸಾರ ಮಾಡೋ ಯೋಗ್ಯತೆ ನನ್ನ ಮಗಂಗಿಲ್ಲ, ಆ ದೇವರು ಮುಂದೊಂದು ದಿನ ನನಗೆ ಈ ಗತಿ ಬರುತ್ತೆ ಅಂತಲೇನೋ ಈ ರೀತಿ ಮಾಡ್ದ ಅಂತ ಅನಿಸುತ್ತೆ, ನೀನು ನನಗೆ ಆಸರೆ ಆಗಿರ್ತೀಯ ಅಂತಲೇನೋ ಕುಬೇರನಿಗೆ ನೀನು ಸಿಗುವಾಗೆ ಆ ದೇವರು ಮಾಡ್ದ ಅಂತ ಅಂದಾಗ ಈ ಕಡೆ ಶಾರದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ತುಂಬ ಶಾಕ್ ಆಗಿ ಹಾಗೆ ಕಣ್ಣೀರು ಹಾಕೊಂಡು ಅಮ್ಮ ಹೇಳೇ ಹೇಳ್ತಿದ್ದೀರಾ ಅಂತ ಅನ್ಬೇಕಾದ್ರೆ ಅನುಸೂಯನಿಗೂ ತುಂಬ ಶಾಕ್ ಆಗ್ತಿರುತ್ತೆ. ಈ ಕಡೆ ಅವ್ರ ತಮ್ಮ ಕುಬೇರ ಯಾವತ್ತೂ ನೀವು ತನ್ನ ಮಗಳಿಗೂ ಸಹ ನನ್ನ ಮಗಳಲ್ಲ ಅಂತ ನೀವು ಹೇಳ್ಬಾರ್ದು ಅಂತ ಮಾತು ಕೊಟ್ಟಿರಬೇಕಾದ್ರೆ ಅದನ್ನೆಲ್ಲ ನೆನ್ಪು ಮಾಡ್ಕೋತಿರ್ತಾಳೆ. ಇದೇನಿದು ನನ್ನ ತಮ್ಮನಿಗೆ ಮಾತು ಕೊಟ್ಟಿದ್ದೀನಿ, ಮಿಸ್ಸಾಗಿ ನಾನು ಬಾಯ್ಬಿಟ್ನಲ್ಲ ಅಂತ ಅಂದಾಗ, ಅಮ್ಮ ಏನು ಹೇಳಿದ್ರಿ, ನಮ್ಮಪ್ಪ ಹಾಗಾದರೆ ನಮ್ಮಪ್ಪ ಅಲ್ವಾ, ನಾನು ಅವ್ರ ಮಗಳಲ್ವಾ ಅಂತ ಅಂದಾಗ, ಅಯ್ಯೋ ಆ ರೀತಿ ಹೇಳಿಲ್ಲ, ಇಂಥ ಮಗಳು ಹುಟ್ಟಿದ್ಲಲ್ಲ ಅಂತ ಹೇಳಕ್ಕೆ ಹೋದೆ ಅಂತ ಏನೋ ಒಂದು ಮಾತನ್ನ ಚೇಂಜ್ ಮಾಡ್ತಿರ್ಬೇಕಾದ್ರೆ ಶಾರದನಿಗೆ ಸ್ವಲ್ಪ ಸಮಾಧಾನ ಆಗ್ತಿರುತ್ತೆ. ಹಾಗೆ ಇವಳು ಸಹ ಸಮಾಧಾನ ಮಾಡಿಕೊಂಡು ಟೆನ್ಷನ್ ಮಾಡ್ಕೋಬೇಡ, ಸಿದ್ಧಾರ್ಥ ಮದುವೆ ಆದಮೇಲೆ ದೀಪು ಪುಟ್ಟ ಏನು ಮಾಡ್ತಾಳೆ ಅನ್ನೋದೇ ಟೆನ್ಷನ್ ನಿನಗೆ, ಅದು ನನಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ನೀನು ತಲೆ ಕೆಡಿಸ್ಕೋಬೇಡ, ನನ್ನ ಮಗ ನನ್ನನ್ನು ಬಿಟ್ಟೋದಾಗ ನನಗೆ ಹೇಗೆ ನೀನು ಆಸರೆ ಆಗಿದೆಯೋ ಅದೇ ರೀತಿ ನಾನು ನಿನ್ನ ಜೊತೆ ಯಾವಾಗಲೂ ಇರ್ತೀನಿ, ನನ್ನ ಸ್ವಂತ ಮಗಳಿಗಿನ್ನ ಹೆಚ್ಚಾಗಿ ನಿನ್ನನ್ನು ಸಾಕ್ತೀನಿ, ದೀಪುನ ನಾವು ಸರಿ ಮಾಡೋಣ, ಅವಳಿಗೆ ಅರ್ಥ ಆಗೋ ರೀತಿ ಹೇಳೋಣ, ತಲೆ ಕೆಡಿಸ್ಕೋಬೇಡ, ಹುಟ್ಟಿಸಿದ ದೇವರು ಖಂಡಿತ ಹುಲ್ಮೇಯ್ಸಲ್ಲ, ಕಷ್ಟ ಕೊಟ್ಟರೆ ಪರಿಹಾರನೂ ಕೊಟ್ಟೆ ಕೊಡ್ತಾನೆ ಅಂತ ಈ ಕಡೆ ಅನುಸೂಯ ಶಾರದನ್ಗೆ ಸಮಾಧಾನ ಮಾಡ್ತಾ ಇರ್ತಾಳೆ. ಆಗ ಶಾರದನೂ ಸಹ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ನಿಮ್ಮ ಮಾತಿಂದ ನನಗೆ ತುಂಬ ಧೈರ್ಯ ಬರ್ತಿದೆ ಅಮ್ಮ ಇವಾಗ ಅಂತ ಅನ್ಬೇಕಾದ್ರೆ, ಒಳ್ಳೆನ ದೇವರು ಖಂಡಿತ ಕಾದೇ ಕಾಯ್ತಾನೆ, ಸಮಾಧಾನ ಮಾಡ್ಕೊ ಮಗಳೇ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಹಾಗೆ ಅನುಸೂಯ ಸಮಾಧಾನ ಮಾಡಿ ಮುಂದೇನು ಕೆಲಸ ಇದೆ ನೋಡೋಗು ಅಂತ ಕಳಿಸಿದಾಗ ಅವಳು ಹೋಗಿದ ತಕ್ಷಣ ಇವಳು ಕಣ್ಣೀರಾಗ್ತಾ ಇರ್ತಾಳೆ. ಶಾರದಾ, ನೀನು ಯಾರು ಹೊಟ್ಟೆಲಿ ಹುಟ್ಟಿದ್ಯೋ ಖಂಡಿತ ಗೊತ್ತಿಲ್ಲ, ಕುಬೇರ ನೀನು ನಾ ಕರ್ಕೊಬರಲಿಲ್ಲ ಅಂತ ಅಂದಿದ್ರೆ ನೀನು ಈ ಭೂಮಿ ಮೇಲೆ ಬದುಕ್ತಿದ್ದೆ ಇಲ್ವೋ ಅದು ಗೊತ್ತಿಲ್ಲ, ಆದರೆ ಕುಬೇರ ಕರ್ಕೊಬಂದು ಒಳ್ಳೆ ಕೆಲಸ ಮಾಡ್ದ, ನೀನು ನನಗೋಸ್ಕರ ಬದುಕಿದ್ಯಾ ಅಂತ ಇವತ್ತು ನನಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು. ಆದರೆ ನೀನು ನಾನು ಇದೇ ರೀತಿ ಬಿಡಲ್ಲ, ನಿನಗೊಂದು ಒಳ್ಳೆ ಬದುಕು ಕಟ್ಕೊಟ್ಟೆ ಕೊಡ್ತೀನಿ, ಅದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ.
ಹಾಗೆ
ಇನ್ನೊಂದು ಕಡೆ ದೀಪು ಹೋಮ್ವರ್ಕ್ ಬರೀತಿರ್ಬೇಕಾದ್ರೆ ಮ್ಯಾಥ್ಸ್ ಲೆಕ್ಕನ ತಪ್ಪು ತಪ್ಪು ಬರೆದಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸಿದ್ದು ಬರ್ತಾನೆ. ಇದೇನು ಪುಟ್ಟ ತಪ್ಪು ತಪ್ಪು ಬರ್ದಿದ್ಯಾ ಅಂದಾಗ ಅದನ್ನು ಎರೇಸ್ ಮಾಡ್ತಾ ಇದ್ದೆ ಅಂತ ಹೇಳ್ತಾ ಇರ್ತಾಳೆ. ನನ್ನನ್ನು ಕೇಳಿದರೆ ನಾನು ಹೇಳ್ಕೊಡ್ತಿದ್ನಲ್ಲ ಅಂತ ಅಂದಾಗ, ಇವತ್ತೇನೋ ನೀವು ಹೇಳ್ಕೊಡ್ತೀರಾ, ನಾಳೆ ನಿಮ್ಮ ಮದುವೆ ಆದಮೇಲೆ ನನಗೆ ಇದೇ ರೀತಿ ಹೋಮ್ವರ್ಕ್ ಮಾಡಿಸ್ಕೊಡ್ತೀರಾ ಫ್ರೆಂಡ್ ಅಂತ ಬೇಜಾರಿಂದ ಹೇಳ್ತಿರ್ಬೇಕಾದ್ರೆ ಸಿದ್ದು ತುಂಬ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ನೀನು ಸುಮಿತ್ರಾ ಅಜ್ಜಿ ಜೊತೆ ಮಾತಾಡ್ತಿದ್ದನ್ನು ನಾನು ಕೇಳ್ಕೊಂಡೆ, ಈ ರೀತಿ ಎಲ್ಲ ಮಾತಾಡಬಾರ್ದು ಪುಟ್ಟ ಅಂತ ಅನ್ಬೇಕಾದ್ರೆ, ಇಲ್ಲ ಫ್ರೆಂಡ್ ಅಜ್ಜಿ ಹೇಳಿದರು ನೀನು ಮದುವೆ ಆದಮೇಲೆ ಜ್ಯೋತಿಕಾ ಅಕ್ಕನ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡಬೇಕಂತೆ ಅಂದಮೇಲೆ ನನಗೆ ಎಲ್ಲಿ ಸಿಗ್ತೀಯಾ ಅಂತ ಅನ್ಬೇಕಾದ್ರೆ, ಯಾರೇನು ಹೇಳಿದ್ರು ನೀನು ತಲೆ ಕೆಡಿಸ್ಕೋಬೇಡ, ನಿನಗೆ ಎಷ್ಟು ನಾನು ಇಂಪಾರ್ಟೆಂಟು ನನಗೆ ನೀನು ಅಷ್ಟೇ ಇಂಪಾರ್ಟೆಂಟು, ನೀನಂದರೆ ನನಗೆ ಪ್ರಾಣ ಪುಟ್ಟ, ಮೊದಲೇಗಿದ್ಯೋ ಅದೇ ರೀತಿ ನನ್ನ ಜೊತೆ ಖುಷಿ ಖುಷಿಯಾಗಿ ಇರಬೇಕು ನೀನು ಅಂತ ಅನ್ಬೇಕಾದ್ರೆ ನಿಜನ ಫ್ರೆಂಡ್ ಅಂತ ತುಂಬ ಖುಷಿ ಪಡ್ತಾ ಇರ್ತಾಳೆ. ಹೌದು, ನೀನು ಯಾವಾಗಲೂ ನನ್ನ ಜೊತೆ ಖುಷಿಯಾಗಿದ್ದರೆ ನನಗೂ ಸಹ ಖುಷಿಯಾಗುತ್ತೆ, ಇಲ್ಲಾಂದರೆ ನಾನು ಬೇಜಾರಾಗ್ತೀನಿ ಅಂತ ಅಂದಾಗ, ಇಲ್ಲಪ್ಪ ನನ್ನ ಫ್ರೆಂಡ್ ಜೊತೆ ಯಾವಾಗಲೂ ನಾನು ಖುಷಿಯಾಗಿರ್ತೀನಿ, ಪಕ್ಕನ ಫ್ರೆಂಡ್ ಅಂತ ಅಂದಾಗ ಪಕ್ಕ ನೀನು ಹ್ಯಾಪಿಯಾಗಿ ನನ್ನ ಜೊತೆ ಇರು ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ದೀಪು ಪುಟ್ಟ ಕೇಳ್ತಾ ಇರ್ತಾಳೆ, ಹಾಗಾದರೆ ನನಗೆ ಡೈಲಿ ನೀವು ಹೋಮ್ವರ್ಕ್ ಮಾಡಿಸ್ಕೊಡ್ತೀರಾ ಅಂದಾಗ ಪಕ್ಕ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ನಿಮ್ಮ ರೂಮಿಗೆ ನಾನು ಬರ್ಬೋದಾ, ನಿಮ್ಮ ಜೊತೆ ಖುಷಿಯಾಗಿ ನಾನು ಕಾರಲ್ಲೆಲ್ಲ ಸುತ್ತಾಡ್ಬೋದಾದ ಅಂತ ಹೇಳ್ತಿರ್ಬೇಕಾದ್ರೆ 100% ಸುತ್ತಾಡು ಅಂತ ಈ ಕಡೆ ದೀಪು ಹತ್ರ ಈ ಕಡೆ ಸಿದ್ದು ಹೇಳ್ತಾ ಇರಬೇಕಾದ್ರೆ ದೀಪು ಸುಮಿತ್ರ ಮಾತಾಡಿದ ನೆನಪೆಲ್ಲ ನೆನ್ಪು ಮಾಡ್ಕೋತಾ ಇರ್ತಾಳೆ. ಸದ್ಯಕ್ಕೆ ನೀನು ಸಿದ್ದು ಮತ್ತು ಜ್ಯೋತಿಕಾ ಇರೋ ರೂಮ್ ಕಡೆ ಹೋಗಬೇಡ, ಹೋಗ್ಬೇಕಾದ್ರೆ ನೀನು ಕಾಲಿಂಗ್ ಬೆಲ್ನ ಪ್ರೆಸ್ ಮಾಡಿ ಹೋಗು ಅಂತ ಹೇಳಿದ್ದೆಲ್ಲ ನೆನ್ಪು ಮಾಡಿಕೊಂಡು ಸಿದ್ದು ಹತ್ರ ಹೇಳ್ತಾ ಇರ್ತಾಳೆ. ಇಲ್ಲ ಸಿದ್ದು ಫ್ರೆಂಡ್ ಏನು ಗೊತ್ತಾ, ಪಾರಿಜಾತ ಅಜ್ಜಿನೂ ಸುಮಿತ್ರಾ ಅಮ್ಮಮ್ಮ ಇಬ್ಬರು ಹೇಳಿದ್ದಾರೆ ಸ್ವಲ್ಪ ದಿನ ನಿಮ್ಮ ರೂಮಿಗೆ ಬರಬಾರ್ದು ಅಂತೆ, ನಾನು ಬರಲ್ಲಪ್ಪ, ಅಜ್ಜಿ ಹೇಳಿದ ಮಾತನ್ನು ನಾನು ಪಾಲನೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ತುಂಬ ಬೇಜಾರು ಮಾಡಿಕೊಂಡು ಹೋಮ್ವರ್ಕ್ನ ತಗೊಂಡು ಕಣ್ಣೀರು ಹಾಕ್ಕೊಂಡು ಅಳ್ತಾ ಹೋಗ್ತಾ ಇದ್ದರೆ ದೀಪು ದೀಪು ನಿಂತ್ಕೊ ಅಂತ ಎಷ್ಟು ಹೇಳಿದ್ರು ಸಿದ್ದು ಕೂಗಿದ್ರು ತನ್ನ ಪಾಡಿಗೆ ತಾನು ದೀಪು ಕಣ್ಣೀರು ಹಾಕೊಂಡು ಹೋಗೇ ಬಿಡ್ತಾಳೆ. ಹಾಗೆ ಮತ್ತೆ ಸಿದ್ದು ಪಾರಿಜಾತ ಅಜ್ಜಿನ ನಿಲ್ಸ್ಕೊಂಡು ತುಂಬ ಬೈತಾ ಇರ್ತಾನೆ. ಅಲ್ಲ, ಈ ಮಗು ಮನಸ್ಸಲ್ಲಿ ಇಲ್ದಿದ್ದನ್ನೆಲ್ಲ ತುಂಬಿದಿರಲ್ಲ, ನಿಮ್ಗೇನು ಸಿಗುತ್ತೆ ಇದರಿಂದ ಅಜ್ಜಿ ಅಂತ ಬೈಕೋತಾ ಇರಬೇಕಾದ್ರೆ ಮತ್ತೆ ಸಿದ್ದು ಹತ್ರ ಈ ಕಡೆ ದೀಪು ಟಾಬ್ಲೆಟ್ ತೊಗೊಬರ್ತಾಳೆ. ಸಿದ್ದು ಫ್ರೆಂಡ್ ನನಗೆ ಶಕ್ತಿ ಬರಲಿ ಅಂತ ಟಾಬ್ಲೆಟ್ ತೊಗೊಬಂದಿದ್ರಲ್ಲ, ಇದನ್ನು ಯಾವಾಗ ಯಾವಾಗ ಟೈಮಲ್ಲಿ ತೊಗೊಳ್ಳಿ ಅಂತ ಕೇಳ್ತಿರ್ಬೇಕಾದ್ರೆ, ಯಾಕೆ ಪುಟ್ಟ ನಿನಗೆ ಯಾವಾಗ ಕೊಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ನಾನೇ ಕೊಡ್ತೀನಿ ಅಂತ ಅಂದಾಗ, ಬೇಡ ಫ್ರೆಂಡ್ ಇನ್ಮೇಲೆ ನೀವು ತುಂಬ ಬ್ಯುಸಿಯಾಗಿರ್ತೀರಂತೆ, ಪರವಾಗಿಲ್ಲ ನನಗೆ ಹೇಳ್ಕೊಡಿ ನಾನೇ ತಗೋತೀನಿ ಅಂತ ಫೋರ್ಸ್ ಮಾಡಿ ಕೇಳ್ತಿರ್ಬೇಕಾದ್ರೆ ವಿಧಿ ಇಲ್ದಲೇ ಸಿದ್ದು ಇದನ್ನು ತಿಂಡಿ ಆದಮೇಲೆ ತಗೋ ಪುಟ್ಟ, ಇದು ಊಟ ಆದಮೇಲೆ ರಾತ್ರಿ ತಗೋ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಫ್ರೆಂಡ್ ಅಂತ ಹೋಗ್ತಾ ಇರ್ತಾಳೆ. ಯಾಕೆ ಪುಟ್ಟ ನನ್ನ ಜೊತೆ ಹೋಮ್ವರ್ಕ್ ಮಾಡಲ್ವಾ, ಕಲರಿಂಗ್ ಮಾಡಲ್ವಾ ಅಂತ ಅನ್ಬೇಕಾದ್ರೆ, ನೀವು ಬ್ಯುಸಿ ಇರ್ತೀರಲ್ಲ ಅದಕ್ಕೆ ನಾನೇ ಒಬ್ಬಳು ಮಾಡೋದನ್ನು ಕಲ್ತ್ಕೊಬಿಟ್ಟಿದ್ದೀನಿ, ಅಮ್ಮ ಕಾಯ್ತಾ ಇರ್ತಾಳೆ ಮಲ್ಗಕ್ಕೆ ಹೋಗ್ತೀನಿ ಅಂತ ಹೋಗ್ತಿದ್ರೆ ಸಿದ್ದುಗೆ ಮಾತ್ರ ತುಂಬ ಬೇಜಾರಾಗ್ತಾ ಇರುತ್ತೆ. ಹಾಗೆ ಸಿದ್ದು ಯೋಚನೆ ಮಾಡ್ತಾ ಇರ್ತಾನೆ, ಅಲ್ಲ ದೀಪು ನನ್ನನ್ನು ಇಷ್ಟು ಅವಾಯ್ಡ್ ಮಾಡ್ತಾ ಇದ್ದಾಳ, ಇಲ್ಲ ಈ ಪಾರಿಜಾತ ಅಜ್ಜಿ ಯಾಕೆ ಈ ರೀತಿ ಮಗು ಮನಸ್ಸು ಮೇಲೆ ಎಲ್ಲ ಇಲ್ಲ ಸಲ್ಲದನ್ನೆಲ್ಲ ಹೇಳ್ಕೊಟ್ಟು ಮಗು ಮನಸ್ಸಿಗೆ ತುಂಬ ಬೇಜಾರು ಮಾಡಿದ್ದಾರೆ, ಇವಾಗಲೇ ನನ್ನ ಅವಾಯ್ಡ್ ಮಾಡ್ತಿದ್ದಾಳೆ, ನಾಳೆಯಿಂದ ಶಾಸ್ತ್ರ ಬೇರೆ ಶುರುವಾಗ್ತಿದೆ, ಏನು ಮಾಡೋಣ ಅಂತ ಅನ್ಬೇಕಾದ್ರೆ ಖಂಡಿತ ಅವರು ನೀನು ಮದುವೆ ಆದರೆ ಶಾರದಾ ಮತ್ತು ದೀಪು ಇಬ್ಬರು ಸಹ ದೂರ ಆಗ್ತಾರೆ ಅಂತ ಸಿದ್ದು ಆತ್ಮ ಬಂದು ಹೇಳ್ತಿರ್ಬೇಕಾದ್ರೆ ಅದನ್ನು ಕೇಳಿ ಸಿದ್ದುಗೆ ಶಾಕ್ ಆಗ್ತಾ ಇರುತ್ತೆ.
ಹಾಗೆ ಸಿದ್ದು ಆತ್ಮ ಮತ್ತೆ ಹೇಳ್ತಾ ಇರುತ್ತೆ, ನೀನು ಮದುವೆ ಆದ್ರೂ ಸಹ ಈ ಕಡೆ ಶಾರದಾ ದೀಪು ಮನೇಲಿದ್ದರೆ ಜ್ಯೋತಿಕಾ ಮತ್ತು ಶಾರದಾ ನಡುವೆ ದೊಡ್ಡ ಯುದ್ಧನೇ ಆಗಿಬಿಡುತ್ತೆ. ಏಕೆಂತಂದರೆ ಮನಸ್ಸಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಜ್ಯೋತಿಕಾ ಮತ್ತು ಪಾರಿಜಾತ ಇಬ್ಬರೂ ಸಹ ಅವರು ಗ್ಯಾರಂಟಿ ಶಾರದಾನ ಸುಮ್ಮನೆ ಬಿಡಲ್ಲ, ಮನೆಯಿಂದ ಆಚೆ ಹಾಕೇ ಹಾಕ್ತಾರೆ. ಅದ್ರ ಬದಲು ಅವರು ಹೋಗೋಕ್ಕೆ ಖಂಡಿತ ಅವರು ಡಿಸೈಡ್ ಮಾಡ್ತಾರೆ ಅಂತ ಸಿದ್ದು ಆತ್ಮ ಹೇಳ್ತಾ ಇರುತ್ತೆ. ಹಾಗೆ ಮತ್ತೆ ನೀನು ಮದುವೆ ಆದಮೇಲೆ ದೀಪು ಜೊತೆ ಇದೇ ರೀತಿ ಇದ್ದರೆ ಖಂಡಿತ ಜ್ಯೋತಿಕಾ ಸಹಿಸಲ್ಲ, ಅದ್ರ ಬದಲು ಒಂದು ಡಿಸಿಷನ್ ತಗೋ ಅಂತಂದಾಗ ನಾನೇನು ಮಾಡಲಿ ಅಂತ ಸಿದ್ದು ಕೇಳ್ತಾ ಇರ್ತಾನೆ. ಮನಸ್ಸಲ್ಲೊಬ್ಬರನ್ನ ಇಟ್ಕೊಂಡು ಬೇರೆಯವ್ರ ಕುತ್ತಿಗೆಗೆ ಏನಕ್ಕೆ ತಾಳಿ ಕಟ್ತಾ ಇದೀಯಾ, ಮನೆಯವ್ರಿಗೆ ಬೇಜಾರಾಗುತ್ತೆ ಅಂತ ನೀನು ಜ್ಯೋತಿಕನ ಮದುವೆ ಆದರೆ ಇಬ್ಬರು ಸಂಬಂಧನೂ ಸಹ ಹಾಳಾಗುತ್ತೆ, ಅದ್ರ ಬದಲು ಧೈರ್ಯವಾಗಿ ಮನೆಯವ್ರ ಮುಂದೆ ಹೇಳು ಅಂತ ಅವನ ಆತ್ಮ ಹೇಳ್ತಾ ಇರುತ್ತೆ. ಹಾಗೆ ನಿನ್ನ ಪರಿಸ್ಥಿತಿ ಎಲ್ಲನೂ ಸಹ ತಾತನ ಹತ್ರ ಹೇಳು ಅಂತ ಅನ್ಬೇಕಾದ್ರೆ ಏನು ತಾತನ ಹತ್ರ ಹೇಳ್ಕೊಡ್ಬೇಕಾ ಅಂತ ಅಂದಾಗ ತೀವ್ರ ಅನಿವಾರ್ಯ ಸ್ಥಿತಿಯಿಂದ ಪಾರಿಜಾತ ಅಜ್ಜಿನ ಮದುವೆ ಮಾಡ್ಕೊಂಡು ಬಂದಿದ್ದು, ಅವ್ರಿಗೆ ಅಸಹಾಯಕತೆ ಅಂದರೆ ಏನು ಅಂತ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ನೀನು ಅವ್ರ ಹತ್ರ ಹೋಗಿ ಹೇಳಿದರೆ ನಿನಗೊಂದು ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದು ಅವ್ರು ಏನಾದರೂ ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಏನು ಮಾಡೋಣ ಅಂತ ಕೇಳ್ತಿರ್ಬೇಕಾದ್ರೆ ಸಿದ್ದು ಆತ್ಮ ಹೇಳ್ತಾ ಇರುತ್ತೆ, ಮೊದಲು ಪ್ರಯತ್ನ ಪಡು, ಪ್ರಯತ್ನ ಪಡ್ದಲೇ ಇದ್ದರೆ ಏನು ನಿನಗೆ ಪ್ರತಿಫಲ ಸಿಗುತ್ತೆ, ಒಂದು ವೇಳೆ ಅವ್ರು ಒಪ್ಕೊಳ್ಳಿಲ್ಲ ಅಂದರೆ ನೀನು ಗಂಟೆ ಏನು ಕಳ್ಕೊಳ್ಳಲ್ಲ, ಅಟ್ಲೀಸ್ಟ್ ನನ್ನ ಮನಸ್ಸಲ್ಲಿ ಇದ್ದದನ್ನು ಹೇಳ್ಕೊಂಡೆ ಅನ್ನೋ ಸಮಾಧಾನ ಆದರೂ ನಿನಗೆ ಸಿಗುತ್ತೆ, ಫಸ್ಟು ನೀನು ಪ್ರಯತ್ನ ಮಾಡು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಈಗಲೇ ಹೋಗಿ ತಾತನ ಹತ್ರ ಮಾತಾಡೋ ಅಂತ ಹೇಳಿ ಆತ್ಮ ಮಾಯ ಆಗಿಬಿಡುತ್ತೆ. ಈ ಕಡೆ ಡಿಸಿಷನ್ನ ತೊಗೊಂಡು ಸಿದ್ದು ಹೊರಟು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಬಟ್ಟೆ ಬರೀ ಎಲ್ಲನೂ ಸಹ ಶಾರದಾ ಪ್ಯಾಕ್ ಮಾಡ್ತಿರ್ಬೇಕಾದ್ರೆ ಇದೇ ನಿನ್ನ ಕೊನೆ ಡಿಸಿಷನ್ ಅಂತ ಅನುಸೂಯ ಕೇಳ್ತಾ ಇರ್ತಾಳೆ. ಹೌದಮ್ಮ, ನಾವೊಬ್ಬರಿಗೆ ಭಾರ ಆಯಿತು ಅಂತಂದರೆ ಆ ಜಾಗದಲ್ಲಿ ನಾವು ಇರಬಾರ್ದು, ಕುಬೇರನಿಗೆ ಇನ್ನೊಂದು ಹೆಸರೇ ಸ್ವಾಭಿಮಾನ ಅಂತ ಯಾವಾಗಲೂ ನೀವು ಹೇಳ್ತಾ ಇದ್ರಲ್ವ, ಅಂಥದ್ರಲ್ಲಿ ನಾನು ಕುಬೇರನ ಮಗಳು ಅಂದಮೇಲೆ ನಾನು ಸ್ವಾಭಿಮಾನ ಬಿಟ್ಟು ಬದುಕೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ಅನುಸೂಯ ಹೇಳ್ತಾ ಇರ್ತಾಳೆ, ಅಲ್ಲಮ್ಮ ನಿನ್ನ ಹತ್ರ ಮಾತು ತಗೊಂಡವರು ಯಾರು ಹೇಳು, ಅವರೇನು ತುಂಬ ಒಳ್ಳೆಯವರು ಅಂತ ಅಂದ್ಕೊಂಡಿದ್ದೀಯಾ, ಅವರೇ ಸರಿ ಇಲ್ಲ ಅಂದಮೇಲೆ ನೀನು ಅವ್ರ ಮಾತಿಗೆಲ್ಲ ಏನಕ್ಕೆ ಸೊಪ್ಪಾಗ್ತೀಯ ಅಂತ ಅನ್ಬೇಕಾದ್ರೆ ಯಾರು ಎಲ್ಲೇ ಹೇಳಿ ಬಿಡಲಿ ಅಮ್ಮ, ಮಾತು ಹೇಳ್ದವ್ರು ಇಂಪಾರ್ಟೆಂಟ್ ಅಲ್ಲ, ಏನು ಮಾತಾಡಿದ್ರು ಅನ್ನೋದು ಇಂಪಾರ್ಟೆಂಟು, ಕೆಲವೊಂದು ಸಲ ಮಾತು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ನೋಡಿ ಅಮ್ಮ, ನಾನು ಜೀವಂತವಾಗಿ ಬದುಕಿದ್ದೀನಿ ಅಂತಂದರೆ ಅದಕ್ಕೆ ಕಾರಣ ಈ ಮನೆಯವರು ನನಗೆ ತುಂಬ ನೆರಳಾಗಿದ್ದಾರೆ, ನಾನು ಉರಿಯೋ ದೀಪ ಆಗ್ತೀನಿ ಹೊರತು ಜ್ವಾಲಾಮುಖಿ ಆಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅದೆಲ್ಲ ಶಾರದಾ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೀಪು ಬರ್ತಾಳೆ. ಕಣ್ಸನ್ನೇ ಮಾಡಿಬಿಟ್ಟು ಅತ್ತೆ ಸುಮ್ಮನೆ ಇರಿ ಅಂತ ಹೇಳ್ತಿರ್ಬೇಕಾದ್ರೆ ಯಾಕೆ ಪುಟ್ಟ ಅಳ್ತಾ ಇದೆಯಾ ಅಂತ ಅನ್ಬೇಕಾದ್ರೆ ನನಗೆ ಸಿದ್ದು ಫ್ರೆಂಡ್ ನೆನಪಾದರು, ಅದಕ್ಕೆ ಅಳ್ತಾ ಇದ್ದೀನಿ, ಹೋಮ್ವರ್ಕ್ ಎಲ್ಲ ಮಾಡಿದೆ ಅಮ್ಮ ಅಂತ ಅನ್ಬೇಕಾದ್ರೆ ಬೇಜಾರು ಮಾಡ್ಕೋಬೇಡ ಪುಟ್ಟ, ಕೆಲವೊಮ್ಮೆ ನಾವು ಯಾರಿಗೋ ಅಡ್ಜಸ್ಟ್ ಆಗ್ತೀವಿ, ತುಂಬ ಹತ್ರ ಆಗ್ತೀವಿ, ಇನ್ನೊಮ್ಮೆ ಬೇರೆ ಕಡೆ ಹೋಗ್ತೀವಿ, ಆಗ ಇದನ್ನೆಲ್ಲ ಮರೆತು ಅವ್ರಿಗೆ ಅಡ್ಜಸ್ಟ್ ಆಗ್ತೀವಿ ಅಂತ ಹೇಳ್ತಿರ್ಬೇಕಾದ್ರೆ ಏನಮ್ಮ ಏನೇನೋ ಹೇಳ್ತಾ ಇದೆಯಾ, ಒಂದು ಅರ್ಥ ಆಗ್ತಿಲ್ಲ, ನಾವೆಲ್ಲರೂ ಹೋಗ್ತೀವ ಅಂತ ಅನ್ಬೇಕಾದ್ರೆ ಅನುಸೂಯ ಹೇಳಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಬೇಡ ಅಂತ ಮತ್ತೆ ಕಣ್ಸನ್ನೇ ಮಾಡಿಬಿಟ್ಟು ಆ ಥರ ಏನೂ ಇಲ್ಲ ಪುಟ್ಟ, ನಾನಂದರೆ ನಿನಗೆ ತುಂಬ ಇಷ್ಟ ಅಲ್ವಾ, ಅಂದಮೇಲೆ ಅಮ್ಮನ ಮಾತನ್ನ ನೀನು ಕೇಳಲೇಬೇಕು, ಕೆಲವೊಮ್ಮೆ ಏನು ಕೇಳ್ದಲೆ ಇನ್ನೊಂದು ಜೊತೆ ನೀನು ಬರಬೇಕು ಅಂತ ಅಂದ್ಬಿಟ್ಟು ಬಟ್ಟೆ ಪ್ಯಾಕ್ನ ಮಾಡ್ತಿರ್ಬೇಕಾದ್ರೆ ಅಮ್ಮ ಬಟ್ಟೆ ಎಲ್ಲ ಏನಕ್ಕೆ ಪ್ಯಾಕ್ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಅದು ನಾಳೆ ಚೌಟ್ರಿಗೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಬಟ್ಟೆ ತುಂಬ್ಕೋತಾ ಇದ್ದೀನಿ ಅಂದಾಗ ನನ್ನದು ಹೊಸ ಬಟ್ಟೆ ಬಳೆ ಎಲ್ಲ ಕೊಡ್ತೀನಿ, ಅದನ್ನು ಇಟ್ಕೋ ಅಮ್ಮ ಅಂತ ಅಂದಾಗ ನಾನೆಲ್ಲ ತುಂಬಿದ್ದೀನಿ, ನೀನು ಮಲ್ಕೋ ಪುಟ್ಟ ಅಂತ ಸಮಾಧಾನ ಮಾಡಿ ಮಲ್ಕೋ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಈ ಕಡೆ ಸುಮಿತ್ರನು ಮತ್ತು ದಶರಥ ಇಬ್ಬರು ಸಹ ಅವಳಿಗೆ ಒಡವೆ ಬಟ್ಟೆ ತಗೊಂಡು ಬರ್ತಾ ಇರ್ತಾರೆ. ಶಾರದಾ ಶಾರದಾ ಅಂತ ಬಂದಾಗ ಸಡನ್ನಾಗಿ ಬಟ್ಟೆ ಬರೀ ಎಲ್ಲ ನೋಡಿ ಇದೇನು ಪುಟ್ಟ ಎಲ್ಲ ನೀನು ಪ್ಯಾಕ್ ಮಾಡ್ಕೋತಿದ್ಯಾ, ಎಲ್ಲಿಗೆ ಹೊರಟೆ ಅಂತ ಕೇಳಿದಾಗ ಶಾರದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ.
ಹಾಗೆ ಇನ್ನೊಂದು ಕಡೆ ತಾತನ ಹತ್ರ ಏನೇ ಆಗಲಿ ಹೇಳಲೇಬೇಕು ಅಂತ ಸಿದ್ದು ಬರ್ತಾ ಇದ್ದರೆ ಈ ಕಡೆ ತಾತ ತನ್ನ ಹೆಂಡತಿ ಜ್ಯೋತಿ ಹತ್ರ ಮಾತಾಡ್ತಾ ಇರ್ತಾರೆ. ನೋಡು ಜ್ಯೋತಿ, ಇವತ್ತು ನನಗೆ ತುಂಬ ಖುಷಿ ಆಗ್ತಿದೆ. ನೀನು ಯಾವಾಗಲೂ ಹೇಳ್ತಿದ್ದಲ್ವಾ ವಿಮಲನಿಗೆ ಮತ್ತು ದಶರಥನಿಗೆ ಗಂಡು ಹೆಣ್ಣು ಮಕ್ಕಳಾಯಿತು ಅಂದರೆ ಅವರಿಬ್ಬರೂ ಮದುವೆ ಮಾಡಬೇಕು ಅಂತ. ಆ ನಿನ್ನ ಆಸೆ ಇವತ್ತು ಈಡೇರಿಸ್ತಿದೆ. ಅದರಲ್ಲೂ ಸಿದ್ದು ಇದನ್ನೆಲ್ಲ ಈ ಮನೆಗೆ ಏಳು ಮಾಡಿಸಿದಂಥ ಮಗ, ಅವನು ವಯಸ್ಸಿಗೆ ಮೀರಿ ಪ್ರಬುದ್ಧತೆಯನ್ನು ಅವನ ಹತ್ರ ಇದೆ, ಕಂಡಿಡ್ಕೊಂಡಿದ್ದಾನೆ. ಅದು ನನಗೆ ತುಂಬಾ ಇಷ್ಟ. ಎಲ್ಲರನ್ನೂ ಅರ್ಥ ಮಾಡ್ಕೊಂಡು ಸಂಭಾಳಿಸ್ತಾನೆ ಅನ್ನೋ ನಂಬಿಕೆ ನನಗಿದೆ. ಹಾಗೆ ಈ ಮನೇನ, ಈ ಬಿಸ್ನೆಸ್ನ ತುಂಬ ಚೆನ್ನಾಗಿ ನಿಭಾಯಿಸ್ತಾನೆ ಅನ್ನೋ ನಂಬಿಕೆನೂ ಸಹ ನನಗಿದೆ. ಯಾರು ಹೇಳೋನು ನನ್ನ ಮೊಮ್ಮಗ ಅಲ್ವಾ, ಖಂಡಿತ ಅವನು ಅದನ್ನೆಲ್ಲ ಮಾಡ್ತಾನೆ ಅಂತ ಅಂದಾಗ ಸಿದ್ದುಗೆ ಆಶ್ಚರ್ಯ ಆಗ್ತಾ ಇರುತ್ತೆ. ಅದರಲ್ಲೂ ಮನೆಯವರೆಲ್ಲ ತುಂಬ ಖುಷಿ ಪಡ್ತಾ ಇದ್ದಾರೆ, ಈ ಮದುವೆಗೋಸ್ಕರ ಕಾಯ್ತಾ ಇದ್ದಾರೆ. ಇವಾಗ ನೀನು ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ದೆ ಗೊತ್ತಾ? ಆದರೂ ಪರವಾಗಿಲ್ಲ, ಜ್ಯೋತಿಗಂತೂ ತುಂಬ ಖುಷಿಯಾಗಿದೆ. ಅವಳು ನೋಡಿದರೆ ನನಗೆ ನೀನೇ ನೆನಪಾಗ್ತೀಯಾ. ಈ ಮದುವೆಲಿ ಯಾವುದೇ ವಿಘ್ನಗಳಿಲ್ದಲೇ ಅಚ್ಚುಕಟ್ಟಾಗಿ ನಿರ್ವಿಘ್ನ ಆಗದಲೇ ಮದುವೆ ನಡೀಲಿ ಅಂತ ಆಶೀರ್ವಾದ ಮಾಡು ಅಂತ ಎಲ್ಲ ಹೇಳ್ತಿರ್ಬೇಕಾದ್ರೆ ಸಿದ್ದು ನಾನೇನು ಮಾತಾಡಬೇಕು ಅಂತ ಬಂದಿದ್ನೋ ಆ ವಿಷಯನ ಮರೆತು ತಾತನ ಕಡೆ ಗಮನ ಕೊಟ್ಟು ತುಂಬ ಬೇಜಾರಿಂದ ನಿಂತ್ಕೊಬಿಡ್ತಾನೆ. ಹಾಗೆ ಒಂದು ಕಡೆ ದಶರಥ, ಇದೇನಿದು ದೊಡ್ಡ ಟ್ರಿಪ್ಪಿಗೆ ಹೋಗೋ ರೀತಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಿದ್ಯಾ ಶಾರದಾ ಅಂತ ಕೇಳ್ತಾ ಇರಬೇಕಾದ್ರೆ, ಅಮ್ಮ ಚೌಟ್ರಿಗೆ ಹೋಗ್ಬೇಕಲ್ಲ ಅದಕ್ಕೆ ಬಟ್ಟೆ ಬರೀ ಪ್ಯಾಕ್ ಮಾಡ್ತಿದ್ದೆ ಅಂತ ಶಾರದಾ ಹೇಳ್ತಿರ್ಬೇಕಾದ್ರೆ ಸುಮಿತ್ರಾ ನಗಾಡ್ತಾ ಇರ್ತಾಳೆ. ದಿನ ಉಟ್ಕೊಳ್ಳೋ ಬಟ್ಟೆನ ಯಾರಾದರೂ ಚೌಟ್ರಿಗೆ ತಗೊಂಡು ಹೋಗ್ತಾರಾ? ನೀನು ನಮ್ಮ ಮನೆ ಮಗಳು ಆಯಿತಾ, ನಮ್ಮ ಮನೆ ಮಗಳು ಥರನೇ ನೀನು ಓಡಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ, ಸಾರಿ ಅಮ್ಮ, ನಿನ್ನೂ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ನಾವು ಕರಲಿಲ್ಲ, ಅದು ನೆನಪಾಯಿತು, ಅದಕ್ಕೆ ಬಂದ್ವಿ ಅಂತ ದಶರಥ ಹೇಳ್ತಾ ಇರ್ತಾನೆ. ಆಗ ಶಾರದಾ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಇವಾಗಷ್ಟೇ ನೀವು ನನ್ನನ್ನು ಮಗಳು ಅಂತ ಕರೆದ್ರಿ ಅಂದಮೇಲೆ ನಮಗೆ ಈ ಆಮಂತ್ರಣ ಎಲ್ಲ ಕೊಟ್ಟು ಕರಿಬೇಕಾ ಅಂತ ಅಂದಾಗ, ಬೇಜಾರು ಮಾಡ್ಕೋಬೇಡಮ್ಮ, ನಮಗೆ ಈ ರೀತಿ ಕರೆದ್ರೆ ಒಂದು ಸಮಾಧಾನ, ಇಲ್ಲಿಗೆ ಬಾ ಅಂತ ಶಾರದಾ ದೀಪನ ಕರೆದು ಹಾಗೆ ಅನಸೂಯ ಅವರೇ ನೀವು ಬನ್ನಿ ಅಂತ ಹತ್ರ ಕರೆದು ಇನ್ವಿಟೇಷನ್ ಕಾರ್ಡನ್ನ ಕೊಟ್ಟು, ನನ್ನ ಮಗಳಿಗೂ ಹಾಗೆ ನನ್ನ ತಂಗಿ ಮಗ ಸಿದ್ದುಗೂ ಮದುವೆ ಇದೆ, ನೀವು ಖಂಡಿತ ನಡೆಸ್ಕೊಟ್ಟು ಹೋಗಬೇಕು, ಎಲ್ಲ ಜವಾಬ್ದಾರಿನೂ ನೀನೇ ತಗೋಬೇಕು ಶಾರದಾ ಅಂತ ದಶರಥ ಹೇಳ್ತಾ ಇದ್ರೆ, ತಾಳಿಗೆಲ್ಲ ಪೂಜೆ ಮಾಡಿಸ್ಕೋಬೇಕು, ಹಾಗೆ ಎಲ್ಲ ಮುತ್ತೈದರಿಂದ ಆಶೀರ್ವಾದ ಪಡ್ಕೋಬೇಕು, ಹಾಗೆ ನನ್ನ ಬಲಗೈ ಬಂಟಾಗಿ ನೀನು ನನ್ನ ಜೊತೆ ಯಾವಾಗಲೂ ಇರಬೇಕು ಅಂತ ಸುಮಿತ್ರ ಹೇಳ್ತಿರ್ಬೇಕಾದ್ರೆ, ಖಂಡಿತ ಇರ್ತೀವಮ್ಮ, ಖಂಡಿತ ಅಚ್ಚುಕಟ್ಟಾಗಿ ಮದುವೆನ ನಡೆಸ್ಕೊಡ್ತೀವಿ, ಈ ದಿನಕ್ಕೋಸ್ಕರ ನೀವು ಎಷ್ಟು ವರ್ಷದಿಂದ ಕಾಯ್ತಾ ಇದ್ರಿ, ಅದು ಇವತ್ತು ನೆರವೇರ್ತಿದೆ, ನನಗೆ ಅಷ್ಟೇ ಖುಷಿ ಅಂತ ಅಂದಾಗ ಈ ಕಡೆ ಈ ಸುಮಿತ್ರಮ್ಮ ಹೇಳ್ತಾ ಇರ್ತಾಳೆ, ಬನ್ನಿ ಅನಸೂಯ ಅವರೇ, ನಿಮಗೋಸ್ಕರ ಬಟ್ಟೆ ತಂದಿದ್ದೀನಿ, ಇದೊಂದು ಚಿಕ್ಕ ಕಾಣಿಕೆ ತೊಗೊಳ್ಳಿ ಅಂತ ಅಂದಾಗ ಈ ಕಡೆ ಅನಸೂಯನಿಗೆ ತುಂಬ ಮುಜುಗರ ಆಗ್ತಿರುತ್ತೆ. ಇಂಥ ಒಳ್ಳೆ ಮನಸ್ಸಿರೋರ ಮನೇಲಿ ನಾನು ಕಳ್ತನ ಮಾಡೋಕೆ ಹೋದ್ನಲ್ಲ ದೇವರೇ, ನನ್ನ ಬಗ್ಗೆ ನನಗೆ ಅಸಹ್ಯ ಆಗ್ತಿದೆ ಅಂತ ಯೋಚನೆ ಮಾಡ್ತಿರ್ತಾಳೆ. ಏನು ಯೋಚನೆ ಮಾಡ್ತಿದ್ದೀರಾ ಅಂತ ಅಂದಾಗ, ನಿಮ್ಮ ಮನಸ್ಸು ಎಷ್ಟು ಒಳ್ಳೆಯದು, ನಾನು ಯಾರೋ ಎತ್ತೋ ನನಗೂ ಸಹ ಇಷ್ಟು ಸಹಾಯ ಮಾಡ್ತಿದ್ದೀರಲ್ಲ, ಇದಕ್ಕೆ ನಾನು ಯಾವಾಗಲೂ ಚಿರಋಣಿ ಅಂತ ಅನ್ಬೇಕಾದ್ರೆ ಈ ರೀತಿ ಎಲ್ಲ ಮಾತಾಡಬೇಡಿ, ನೀವು ಇನ್ವಿಟೇಷನ್ ಕಾರ್ಡ್ ಕೊಟ್ಟು ನಮ್ಮನ್ನು ಕರೆದಲ್ಲೇ ಇದ್ದರು ಈ ಮದುವೆನ ಚೆನ್ನಾಗಿ ನಡೆಸಿ ನಾವು ಹೋಗ್ತಾ ಇದ್ವಿ ಅಂತ ಅಂದಾಗ ಈ ಕಡೆ ಸುಮಿತ್ರನಿಗೆ ಶಾಕ್ ಆಗುತ್ತೆ. ಏನಂತ ಹೇಳ್ತಾ ಇದೀಯಾ, ಮದುವೆ ನಡೆಸ್ಕೊಟ್ಟು ಹೋಗ್ತೀಯಾ, ಎಲ್ಲಿಗೆ ಹೋಗ್ತೀಯಾ ಅಂತ ಅಂದಾಗ ಶಾರದಾ ಶಾಕಾಗಿ ಸುಮಿತ್ರ ಮುಖನ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.